ಸೊ ಆ ಎಲ್ರಿಗೂ ನಮಸ್ಕಾರ and welcome back to my new video. So ಇವತ್ತು ಬೆಳ್ಳುಡಿನಲ್ಲಿದ್ದೀನಿ. ಬೆಳ್ಳುಡಿನಲ್ಲಿ ಫ್ರೀ ಎಂಟ್ರಿ ಫೀಸ್ ಐತೆ. ಸೊ ಮೆನ್ಷನ್ ಮಾಡಿದ್ದೀನಲ್ಲ, ಅದರಲ್ಲಿ ಆಲ್ಮೋಸ್ಟ್ ಲೊಕೇಶನ್ ಎಲ್ಲ ಐತೆ, ಟ್ರ್ಯಾಕ್ ಮಾಡ್ಕೊಳ್ರಿ. ಸೊ ಫಸ್ಟ್ ಕುರಿ ತೋರಿಸ್ತೀನಿ ನೋಡ್ರಿ. ಅಣ್ಣ ಮರಿ ಹೆಸರು ಅಣ್ಣ?
ಬಾಸ್ ನಿಟ್ಟೊಳ್ಳಿ ಅಂತ.
ಬಾಸ್ ನಿಟ್ಟುವಳ್ಳಿ.
ಹಾಂ ಹಾಂ, ನಿಟ್ಟೊಳ್ಳಿ.
ನಿಟ್ಟುವಳ್ಳಿದಣ್ಣ ಪ್ರಾಪರು? ಸೊ ಪ್ರಾಪರ್ ಮರಿದು ನಿಟ್ಟುವಳ್ಳಿದೆ ಅಂತೆ. ಬಾಸ್ ಅಂತ ಮರಿ ಹೆಸರು ಅಣ್ಣ. ಬಾಸ್ ಅಂತ ಇಡಕ್ಕೆ ಏನು ರೀಸನ್ ಅಣ್ಣ? ಯಾರ ಮುಂಚೆ ಹಳೆ ಯಾವ್ದಾರು ಕುರಿತಾ?
ಹಾಂ, ಇಲ್ಲ, ಈಗ ಸುಮ್ಮನೆ ಹೆಸರು ಇಟ್ಕೊಂಡು.
ಈಗ ಸುಮ್ಮನೆ ಹೆಸರು ಇಟ್ಟಿದ್ದೀರಿ.
ಹಾಂ, ಹೆಸರು ಇಲ್ಲ ಅಣ್ಣ, ಎಂಟಲಾಗಿ ತಂದಿರೋದು.
ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ? ಎಲ್ಲಿಂದ ತಂದ್ರಣ್ಣ ನೀವು ಇದನ್ನ?
ಈಗ ಒಂದು ವಾರ ಆಗೈತೆ ತಂದು, ಈಗ ಚೆಕ್ ಮಾಡೋಣ ಅಂತ.
ಹಾಂ ಅಣ್ಣ. ಅಣ್ಣ ಎಂಟ್ರಿ ಫೀಸ್ ಎಲ್ಲ ಫ್ರೀ ಐತಣ್ಣ?
ಹಾಂ, ಎಂಟ್ರಿ ಫೀಸ್ ಎಲ್ಲ.
ಸೊ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಎಂಟ್ರಿ ಫೀಸ್ ಫ್ರೀ ಐತೆ. ನಿಮ್ಮ ಹತ್ರ ಬಂದ್ಮೇಲೆ ಕಣ ಆಗೈತಣ್ಣ ಎಲ್ಲರೂ?
ಇಲ್ಲ ಅಣ್ಣ, ಈಗ ಒಂದು ವಾರ ಆಗೈತೆ ಅಷ್ಟೇ.
ಈಗ ಇದೇ ಫಸ್ಟ್ ಹಾಕಿರೋದು.
ಇಲ್ಲೇ ಫಸ್ಟ್ ಚೆಕ್ ಮಾಡೋಣ ಅಂತ ಸುಮ್ಮನೆ ಹಾಕೊಂಡು ಬಂದಿರೋದು.
ಸೊ ಆಲ್ಮೋಸ್ಟ್ ಇವತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಎಲ್ಲ ಚೆಕಿಂಗ್ ಮರಿನೇ ಜಾಸ್ತಿ ಬಂದಿರ್ತವೆ, ಯಾಕಂದ್ರೆ ಎಂಟ್ರಿ ಫೀಸ್ ಇರೋದು ಕಡಿಮೆ ಇಲ್ಲ, ಫ್ರೀ ಐತೆ. ಸೊ ಇದೇ ಫಸ್ಟ್ ಮರಿ. Thanks ಅಣ್ಣ. ಅಣ್ಣ ಮರಿ ಹೆಸರು ಅಣ್ಣ?
ಹರ್ಪಳ್ಳಿ ರಿಟರ್ನ್ ಕೊಡ್ತಾ ಇರ್ತಾರೆ.
ಹರಪನಹಳ್ಳಿ ರಿಟರ್ನ್ ಕುಡ್ಕ. ಸೊ ಮರಿ ಹೆಸರು ಹರಪನಹಳ್ಳಿ ರಿಟರ್ನ್ ಕುಡ್ಕ ಅಂತ ನೋಡಿ. ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಗಿರ್ಬೋದು ಅಣ್ಣ? ಎಂಟು ತಿಂಗಳಾಗೈತೆ. ನಿಮ್ಮ ಹತ್ರ ಪ್ಲೇಸ್ ಆಗೈತಣ್ಣ? ಇವತ್ತೇ ತಂದಿರೋದು ನೋಡ್ರಿ. ಆಲ್ಮೋಸ್ಟ್ ಎಷ್ಟಿಗಿರಂತ ಬಿಟ್ಟಿದ್ದೀರಣ್ಣ. ಅಣ್ಣ ಎಂಟ್ರಿ ಫೀಸ್ ಎಲ್ಲ ಫ್ರೀ ಐತಣ್ಣ ಇವತ್ತಿಲ್ಲಿ? ಸೊ ನೋಡ್ರಿ, ಆಲ್ಮೋಸ್ಟ್ ಎಂಟ್ರಿ ಫೀಸ್ ಎಲ್ಲ ಫ್ರೀ ಇರೋದ್ರಿಂದ ಪೂರ್ತಿ ಚೆಕಿಂಗ್ ಲೆಕ್ಕಾಚಾರಕ್ಕೆ ಜಾಸ್ತಿ ಕುರಿ ಬಂದಿರ್ತವೆ. ಸೊ ಮರಿ ಭಾಳ ಸೇರಿರೋದ್ರಿಂದ ಪಾರ್ಟ್ ವೈಸ್ ಮಾಡ್ತೀನಿ ಅಣ್ಣ. ಫಸ್ಟ್ ರೌಂಡ್ ಇನ್ನೂ ಆಗಿಲ್ಲ,
ಇಲ್ಲ ಅಣ್ಣ, ಇನ್ನು ಇವಾಗ ನಡೆಯದ ಫಸ್ಟ್ ರೌಂಡ್.
ಈಗ ಫಸ್ಟ್ ರೌಂಡ್ ಏನಣ್ಣ? ಸರಿ ಆಯ್ತು, thanks ಅಣ್ಣ. ಸ್ವಲ್ಪ ಸೈಡ್ ಏನಣ್ಣ ಮರಿ ಹೆಸರು?
ಹಾಂ, ಚಂದ್ರಮುಖಿ ಎಕ್ಸ್ಪ್ರೆಸ್ ಚಿನ್ನು.
ಚಿನ್ನು. ಯಾವ್ದಣ್ಣ?
ಅಲಸ್ಬಾಳು.
ಅಗಸ್ಪನಹಳ್ಳಿ,
ಅಲಸ್ಬಾಳು.
ಅಲಸ್ಬಾಳ ಅಲ್ಲೇ.
ಅಲಸ್ಬಾಳು. ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ?
ಹ್ಞೂ.
ಹಾಂ, ನಾಲ್ಕಲ್ಲಿ ತಗೊಂಡಿದ್ದೆ ನಾನು.
ನಾಲ್ಕಲ್ಲಿ ತಗೊಂಡಿರಿ. ಎಂಟಲ್ಲಿ ಬಂದು ಎಷ್ಟು ತಿಂಗಳಾಯ್ತಣ್ಣ?
ಹಾಂ, ಎಂಟಲ್ಲಿ ಬಂದು ಒಂದು ಏಳು ತಿಂಗಳು, ಏಳು ಎಂಟು ತಿಂಗಳು ಆಯ್ತು.
ನಿಮ್ಮ ಹತ್ರ ಪ್ಲೇಸ್ ಆಗೈತಣ್ಣ?
ಹಾಂ, ಆಗೈತೆ.
ಎಷ್ಟಲ್ಲಾಗಿದ್ದ ಪ್ಲೇಸ್ ಐತಣ್ಣ?
ಎಂಟಲ್ಲಾಗಿದ್ದಾಗ ಆಯ್ತಲ್ಲ, ನಾಲ್ಕಲ್ಲಾಗ ಆಗೈತಿ.
ನಾಲ್ಕಲ್ಲಾಗೂ ಆಗೈತೆ.
ಆರಲ್ಲಾಗ ಹುಷಾರಿರ್ಲಿಲ್ಲ, ಹಂಗಾಗಿ ಆಡಿಸ್ಲಿಲ್ಲ.
ಹಾಕಿದ್ದಲ್ಲ.
ಹಾಂ ಅಣ್ಣ,
ಎಂಟಲ್ಲಿ ತೆಗೆದು ಎಂಟಲ್ಲಾಗ.
ಎಂಟಲ್ಲ ಪ್ಲೇಸ್ ಆಗೈತಣ್ಣ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಕೊಡಲ್ಲ,
ಕೊಡೋದು ಮರಿಯಲ್ಲ ನಾವು.
ಕೊಡ ಮರಿ ಅಲ್ಲ. Thanks ಅಣ್ಣ. ಅಣ್ಣ ಹೇಳ ಮರಿ ಹೆಸರು? ಯಾವ್ದು? ಚಿಕ್ಕುರ್ಬಳ್ಳಿ. ಬಜರಂಗ್. ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತಣ್ಣ?
ಒಂದು ಹತ್ತು ತಿಂಗಳು ಆಯ್ತು.
ಹತ್ತು ತಿಂಗಳಾಗೈತೆ. ಏನು ಚೆಕಿಂಗ್ ಲೆಕ್ಕಾಚಾರಕ್ಕೆ ತಗೊಂಡಿರಣ್ಣ?
ಇಲ್ಲ, ಆಡ್ತಿದ್ವಿ.
ಪ್ಲೇಸ್ ಆಗೈತಣ್ಣ ನಿಮ್ಮ ಹತ್ರ?
ಕೇಸ್ ಆಗಿಲ್ಲ, ಮೂರು ರೌಂಡ್ ನಾಲ್ಕು ರೌಂಡ್ ಪಾಸ್.
ಹಾಂ, ಮರಿಕುರಿಗೆ ಆಗೈತೆ. ನೋಡ್ರಿ, ಆಲ್ಮೋಸ್ಟ್ ಇವತ್ತು ಜಾಸ್ತಿ ಫ್ರೀ ಎಂಟ್ರಿ ಫೀಸ್ ಇರೋದ್ರಿಂದ ಚೆಕಿಂಗ್ ಲೆಕ್ಕಕ್ಕೆ ಜಾಸ್ತಿ ಕುದುರೆಗಳು ಬಂದವೆ. ಸೊ ಎಷ್ಟು ಕವರ್ ಆಗ್ತಾ ಅಷ್ಟು ಕವರ್ ಮಾಡ್ತೀನಿ, ಪಾರ್ಟ್ ವೈಸ್ ಬಿಡೋದಿದ್ರೆ ಬಿಡ್ತೀನಿ. Thanks ಅಣ್ಣ. ಇಲ್ಲೊಂದು ಮರಿ ಐತೆ. ಏನಣ್ಣ ಮರಿ ಹೆಸರು?
ರಾಯಲ್ ದರ್ಬಾರ್.
ರಾಯಲ್ ದರ್ಬಾರ್. ಯಾವ್ದು?
ಹರಿಹರ.
ಹರಿಹರ. ಮರಿಕುರಿಂದ ನಿಮ್ಮ ಹತ್ರ ಐತಾ? ಎಷ್ಟಲ್ಲ ತಂದಿದ್ರಿ ನೀವು ಇದನ್ನ? ನಾಲ್ಕಲ್ಲ. ನಾಲ್ಕಲ್ಲ. Thanks ಅಣ್ಣ. ಇನ್ನೊಂದು ಐತೆ ನೋಡಿ ಫ್ರೆಂಡ್ಸ್. ಏನಣ್ಣ ಮರಿ ಹೆಸರು? ರಾಬರ್ಟ್ ನಿಟ್ವಳ್ಳಿ. ಅಣ್ಣ ಸ್ವಲ್ಪ ಮಕ ತೋರ್ಸಣ. ಅಲ್ಲಿ ಪೂರ್ತಿ ಆಲ್ಮೋಸ್ಟ್ ಐತಲ್ಲ ಇಲ್ಲಿ ತನಕ ಎಲ್ಲ ಅಷ್ಟು ಕವರ್ ಆಗಿರೋದು ಹೆಂಗವೆಲ್ಲ ಊರು.
ಏನಣ್ಣ ಮರಿ ಹೆಸರು?
ಅಣ್ಣ ರಾಬರ್ಟ್ ನಿಟ್ವಾಡ
ಅದು ಶಿವಮೊಗ್ಗದ ದಾವಣಗೆರೆ.
ರಾಬರ್ಟ್ ನಿಟ್ವಾಡಿ ಗಿಣಿರಿ.
ಅದಕ್ಕೆ ಹಾಂ. ಸೊ ನೋಡ್ರಿ, ದಾವಣಗೆರೆದು ರಾಬರ್ಟ್ ನಿಟ್ಟೋಳಿ ಅಂತ. ಅಣ್ಣ ಏನು ಅದೇ ಹೆಸರಲ್ಲಿ ಆಡಿಸ್ತದಿರಲ್ಲ, ಏನು ಪ್ರಾಪರ್ ಅದೇನಾ ಮುಂಚೆ ಗ್ರೂಪಿನ ಅದೇ ಇರೋದು ಮುಂಚೆ? ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ?
ಹಾ ಅಣ್ಣ.
ಅಂದರೆ ಸಾಕ್ಬೇಕಂತ ಆಡ್ಸಕ್ ತಂದಿದ್ರೆ ಏನು ಈಗ ದೇವ್ರ ಲೆಕ್ಕ ತರ್ತಲ್ಲ ಆ ಥರ ತಂದಿದ್ರ?
ಇಲ್ಲ ಅಣ್ಣ, ಮರಿಕುರಿಂದನೇ.
ಜವಳ ಮರಿ ತಾವನಿದ್ದು. ನಿಮ್ಮ ಹತ್ರ ಟೋಟಲ್ ಎಷ್ಟು ಪ್ಲೇಸ್ ಆಗಿರ್ಬೋದು ಅಣ್ಣ?
ಆಯ್ತು ಅಣ್ಣ, ಒಂದು ಹತ್ತು ಹದಿನೈದು ಆಗಿ.
ಹತ್ತು ಹದಿನೈದು ಪ್ಲೇಸ್ ಆಗೈತೆ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ?
ಸದ್ಯಕ್ಕೆ ಯಾರಿಗೂ ಕೊಡೋಣ ಅಣ್ಣ, ನಮ್ಮ ಹುಡುಗ ಅದೊಂದು ಚಲ್ಲು ಅಂತ ಅವನಿಗೆ ಕೇಳಿದ್ರೆ ಕೊಡ್ತೀವಿ.
ಹಾಂ ಸರಿ ಆಯ್ತು, thanks ಅಣ್ಣ. ಏನಪ್ಪ ಮರಿ ಹೆಸರು? ಮರಿ ಹೆಸರೇನು? ತ್ರಿಬಲ್ ಫೈವ್ ರಾಯ. ಯಾವ್ದು? ಕಾಕೋಳ. ಮರಿಕುರಿಂದ ನಿಮ್ಮ ಹತ್ರ ಐತಾ? ಮರಿಕುರಿಂದ ನಿಮ್ಮ ಹತ್ರ ಐತಾ? ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳ ಇರ್ಬೋದು? ಎಂಟು ತಿಂಗಳಾಗೈತೆ. ಮರಿ ಯಾರ ಕೇಳಿದ್ರೆ ಕೊಡ್ತೀರಾ? ಕೊಡ್ತೀರಾ? ಕೊಡಲ್ಲ ನೋಡಿ ಅಣ್ಣ. ಹೇಳ ಮರಿ ಹೆಸರು? ಮರಿ ಹೆಸರು ಅಣ್ಣ? ಹನುಮಂತ.
ಹನುಮಂತ ಕಾಳಿ.
ಹನುಮಾನ್ ಕಾಳಿ. ಯಾವೂರು?
ಚಿತ್ರದುರ್ಗ.
ಚಿತ್ರದುರ್ಗ. ಮರಿಕುರಿಂದ ನಿಮ್ಮ ಹತ್ರ ಐತಾ?
ಇಲ್ಲ ಅಣ್ಣ, ಎಂಟಲ್ಲ ಮೊನ್ನೆ ತಂದೆ, ಇನ್ನೊಂದು ವಾರ ಆಗುತ್ತೆ.
ಏನು ಪ್ರೈಸಲ್ಲಿ ತಂದಿದ್ರ ನೀವು ತರ್ಬೇಕಾರೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ? ಕೊಡಲ್ಲ. Thanks ಅಣ್ಣ. ಅಣ್ಣ ಏನಣ್ಣ ಮರಿ ಹೆಸರು?
ಬೆಳ್ಳಿ ಚುಕ್ಕಿ ಗಾಂಧಿ
ಬೆಳ್ಳಿಚುಕ್ಕಿ ಗಾಂಧಿನಗರ, ದಾವಣಗೆರೆ ಅದಣ್ಣ.
ದಾವಣಗೆರೆ.
ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ?
ಜೋಳ ಮರಿದಾಗಿದೆ ನಮ್ಮ ಕಡೆಗೆ.
ಜವಳ ಅಂದ್ರೆ ನೀನು ಆಡ್ಸ್ಬೇಕಂತ ತಂದಿದ್ರೆ ದೇವ್ರಿಗೆ ತರ್ಸ.
ಆಡಿಸ್ಬೇಕಂತ ತಂದಿರೋದು.
ನಿಮ್ಮ ಹತ್ರ ಟೋಟಲ್ ಎಷ್ಟು ಪ್ಲೇಸ್ ಆಗಿರ್ಬೋದು ಮರಿಕುರಿಂದ ಎಂಟಲ್ವರೆಗೂ?
ನಾವು ಆಡಿಸಿರಲ್ಲ ಅದು.
ಎಲ್ಲೂ ಆಡ್ಸಿಲ್ಲ. ಎಂಟು ಎರಡೆಲ್ಲ ಪ್ಲೇಸ್ ಆಗಿದೆ.
ಎರಡೆಲ್ಲ ಪ್ಲೇಸ್ ಆಗೈತೆ.
ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ?
ಕೇಳ್ತಿದ್ರಣ ಕೊಡಲ್ಲ ನಾವು, ಕೊಡ ಕೊನೆವರೆಗೂ ಮನೆಗೆ.
ಕೊಡಲ್ಲ ಅಣ್ಣ. Thanks ಅಣ್ಣ. ಅಣ್ಣ Bcom Bro ಅಂತ ಐತೆ ಅಣ್ಣ. ಏನಣ್ಣ ಮರಿ ಹೆಸರು ಅಣ್ಣ?
ಚಳ್ಳಕೆರೆ ಕರ್ಣ.
ಚಳ್ಳಕೆರೆ ಕರ್ಣ. ಚಳ್ಳಕೆರೆದಣ್ಣ ಪ್ರಾಪರ್.
ಚಳ್ಳಕೆರೆ.
ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ?
ಓಣ ಮರಿಕೂರಿಂದ ನಮ್ಮ ಹತ್ರನೇ ಐತೆ.
ಹಾಂ
ಈ ಮರಿ ಇವತ್ತು ಒಂದ್ ಮರಿಗೂ ತಲೆ ಕೊಟ್ಟಿಲ್ಲ, ಆದ್ರೂ ಖುಷಿಯಾಗಿ ಸಾಕ್ತಾ
ಹಾಂ ಅಣ್ಣ. ಒಟ್ಟು ಮರಿಗೆ ತಲೆ ಕೊಟ್ಟಿಲ್ಲ, ನೀವು ಖುಷಿಯಿಂದ ಸಾಕ್ತಿದ್ದೀರಿ.
ಇದೆ ಅಷ್ಟೇ. ಏನಂದ್ರೆ ನಾವು ಕೆಟ್ಟಕ್ಕೆ ಬೀಳುತ್ತೆ ಅಂತ ನಾವು ಮರಿ ಸಾಕ್ತಿದ್ದೀವಿ ಅಷ್ಟೇ.
ಸೊ ನೋಡ್ರಿ, ನಮಗೆ ಕುರಿ ಫೀಲ್ಡಲ್ಲಿ ಏನು ಕುರಿ ಫೀಲ್ಡಾಗ ಏನು ಇಷ್ಟ ಆಗತ್ತಿಲ್ಲ ಗೊತ್ತಿಲ್ಲ. ದೊಡ್ಡ ದೊಡ್ಡ ಲಕ್ಷ ಲಕ್ಷ ಕೊಟ್ಟು ಕುರಿ ತರೋ ದೊಡ್ಡದಲ್ಲ, ಮರಿ ಕುರಿ ಸಣ್ಣದಿಂದ ಸಾಕಿ ಅದು ಆಡ್ಲಿಲ್ಲದ್ರು ಕಣಕ್ಕಾಗ್ತಾರಲ್ಲ ಅವ್ರ ಗ್ರೇಟು.
ಯಾವ ಯಾವ ಕಣದಲ್ಲೂ ಫಸ್ಟ್ ರೌಂಡ್ ಪಾಸ್ ಆಗಿಲ್ಲ.
ಹಾಂ ಅಣ್ಣ,
ಯಾವುದೇ ಮರಿ ಬರ್ಲಿ ತಲೆ ಕೊಟ್ಟು ಆಡುತ್ತೆ. ನೆಕ್ಸ್ಟ್ ರೌಂಡ್ ಆ ಮರಿ ಆಡಲ್ಲ ಕಣದಲ್ಲಿ.
ಹೌದಣ್ಣ.
ಹಾ, ಒಂದ್ ವೇಳೆ ಆಡುತ್ತಂದ್ರೆ ಅದ್ರಿಂದ ಕಣ ಅನ್ಕೋಬೋದು ನಾವು.
ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ?
ಇಲ್ಲ ಅಣ್ಣ, ಕೊಡಲ್ಲ.
ಕೊಡಲ್ಲ ಅಣ್ಣ. Thanks ಅಣ್ಣ. ಇಲ್ಲೊಂದು ಮರಿ ಐತೆ ನೋಡ್ರಿ ಹೆಚ್ಚಿಗೆ. ಏನಣ್ಣ ಮರಿ ಹೆಸರು? ಪವರ್ ಸ್ಟಾರ್ ಸುಲ್ತಾನ್. ಯಾವ್ದಣ್ಣ?
ದಾವಣಗೆರೆ.
ದಾವಣಗೆರೆ. Power star Sultan Davanagere. ಹಾಂ, ಜಾತಿ ಯಾವ್ದು ಬರ್ತದಣ್ಣ ಇದು? ಅಮೀನಗಡ.
ಏ ಇಲ್ಲ ಅಣ್ಣ, ವೈಟ್ ಇಲ್ಲೇ.
ವೈಟ್ ಇಲ್ಲ, ಪ್ರಾಪರ್ ಜವಾರಿನೇ ವೈಟ್ ಬರ್ತದೆ ಅಷ್ಟೇ. ಸೊ ನೋಡಿ, ನನಗೆ ಎಷ್ಟೋ ಜನ ಕೇಳ್ತೀರಿ ಇದು ಯಾವ ಜಾತಿ ಬರ್ತೈತೆ ಅಂತ. ಅದು ವೈಟ್ ಕಂಡಿದ ತಕ್ಷಣ ಅದು ಅಮೀನಗಡ ಆಗಲ್ಲ. ಸೊ ಜವಾರಿನಲ್ಲೇ ಆ ಥರ ಕ್ರಾಸ್ ಆಗೈತೆ ಅಷ್ಟೇ. ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ ಇದು?
ಇಲ್ಲ ಅಣ್ಣ, ಏ ಆರಲ್ಲ ತಂದಿದ್ವಿ, ಎಂಟಲ್ಲಿ.
ಅಲ್ಲಿ ಕೆಡವೈತಿ, ಒಂದೂವರೆ ತಿಂಗಳಾಗೈತೆ ಅಷ್ಟೇ.
ಅಂದ್ರೆ ಚೆಕಿಂಗ್ ಲೆಕ್ಕಾಚಾರಕ್ಕೆ ತಗೊಂಬಂದಿರಣ್ಣ.
ಯಾಕೋ ಕುರಿನೇ ಆಡಿಲ್ಲ, ಟಾಸಕ್ಕೆ ಗೆದ್ದೈತೆ.
ನೀವು ತರ್ಬೇಕಾದ್ರೆ ಏನು ರೇಟಲ್ಲಿ ತಂದಿದ್ರಣ್ಣ ಇದನ್ನ?
ಇದು ಅಣ್ಣ ಒಂದು ಕುರಿ ಕೊಟ್ಟು ಹತ್ತು ಸಾವಿರ ಕೊಟ್ಟಿದ್ವಿ.
ಒಂದು ಕುರಿ ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರಣ್ಣ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ?
ಏ ಇಲ್ಲ ಅಣ್ಣ, ಶೋಕಿಗೆ ಅಂತ ತಂದಿದ್ವಿ.
Thanks ಅಣ್ಣ. ಏನಣ್ಣ ಮರಿ ಹೆಸರು? ಬಾಬಾ. ಯಾವ್ದಣ್ಣ? ಕರೆಕಟ್ಟೆ. ಕರೆಕಟ್ಟೆ ಬಾಬಾ. ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ? ಅಂದ್ರೆ ಏನು ಆಡ್ಸ್ಬೇಕಂತ ತಂದಿದ್ರೆ ದೇವ್ರಿಗೆ ತರ ಆಡ್ಸ್ಬೇಕಂತ ತಂದಿದ್ದೆ. ಮರಿ ಮರಿ ಕುರಿಂದ ಎಂಟಲ್ವರೆಗೂ ಎಷ್ಟು ಪ್ಲೇಸ್ ಆಗಿರ್ಬೋದಣ್ಣ?
ಫಸ್ಟ್ನೇ ಸತಿ ಇದೇ ಫಸ್ಟ್ನೇ ಕಣ ಆಡಿರೋದು, ತಲೆ ಕೊಟ್ಟಿರೋದಂದ್ರೆ ಇಲ್ಲಿ ಆಡಿಲ್ಲ ಎಲ್ಲಿ.
ಇದೇ ಫಸ್ಟ್ ಕಣ. ಮರಿ ಕುರಿಂದ ಎಲ್ಲೂ ಹಾಕಿಲ್ಲ ಅಣ್ಣ ಕುರಿ? ಹಾಂ ಅಣ್ಣ,
ಇದೇ ಫಸ್ಟ್ ಇಲ್ಲಿ ಒಳಗೆ ಆಡ್ತಿರೋದು.
ಆಡ್ತೈತಣ್ಣ ಮರಿ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ?
ಇಲ್ಲ ಅಣ್ಣ, ಕೊಡಲ್ಲ.
ಕೊಡಲ್ಲ. ಸೊ ನೋಡ್ರಿ ಯಾರು.
ಸಾಯ ಮಠ ಮನೆ ಒಳಗಡೆ.
ಸರಿ, thanks ಅಣ್ಣ. ಅಣ್ಣ ಮರಿ ಹೆಸರಣ್ಣ?
ರಿಟರ್ನ್ ಶೇರ ಡಿ ವಿ ಜಿ ಅಂತ
ರಿಟರ್ನ್ ಶೇರ ಡಿ ವಿ ಜಿ. ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ?
ಮರಿಕುರಿಂದ ಐತಿ.
ಅಂದ್ರೆ ಆಡ್ಸ್ಬೇಕಂತಾನೆ ತಂದೆ ಪ್ರಾಪರ್ ಅದು ಕಟ್ಟಿದ್ರಣ್ಣ ಇದನ್ನ.
ಆಡ್ಸ್ಬೇಕಂದ್ರೆ ತಂದೀವಿ.
ಟೋಟಲ್ ಎಷ್ಟು ಕಣ ಆಗಿರ್ಬೋದು ಅಣ್ಣ ಮರಿ ಕುರಿಂದ ಇಲ್ಲಿ?
ಎರಡೆಲ್ಲ ಕಣ ಆಗೈತಿ.
ಹಾಂ ಅಣ್ಣ,
ಮತ್ತ ಆಮೇಲೆ ನಾಲ್ಕೆಲ್ಲ ಎಲ್ಲೂ ತೆಗ್ದಿಲ್ಲ.
ಹಾಂ ಅಣ್ಣ,
ಆರೆಲ್ಲ ಹಾಕಿದ ಕಣ ಎಲ್ಲ ನಾಲ್ಕು ನಾಲ್ಕು ರೌಂಡ್ ಕಟ್ಟಾಗೈತಿ.
ಹಾಂ ಅಣ್ಣ.
ಆಮೇಲೆ ಎಂಟಿಗೆ ತೆಗ್ದಿರೋದು ಮೂರ್ ತಿಂಗಳಾಗೈತಿ ಎಂಟಿಗೆ ಬಂದು.
ಎಂಟಲ್ಲಿಗೆ ಬಂದು ಮೂರು ತಿಂಗಳಾಗೈತಣ್ಣ. ಅಂದ್ರೆ ಈಗ ಮರಿ ಎಳಕಿದ್ದಾಗ ತೆಗಿಬಾರ್ದು ಜಾಸ್ತಿ ಅಂತ ಹೇಳ್ತಾರಣ್ಣ, ಚೆಕಿಂಗ್ ಮಾಡಿ.
ಚೆಕಿಂಗ್ ಮಾಡ್ತಿರೋದು ಅಷ್ಟೇ, ನಾವು ಓವರ್ ಆಡಿಸ್ತಿಲ್ಲ.
ಹೌದಣ್ಣ. ಅಂದ್ರೆ ಫಸ್ಟ್ ರೌಂಡ್ ಆತಣ್ಣ ಅಲ್ಲಿ?
ಫಸ್ಟ್ ರೌಂಡ್ ಪಾಸ್ ಆಗೈತಿ.
ಫಸ್ಟ್ ರೌಂಡ್ ಪಾಸ್ ಆಗೈತೆ. ಇನ್ನು ಫಸ್ಟ್ ರೌಂಡೇ ನಡೀತಿರೋದಣ್ಣ.
ಹಾ, ಫಸ್ಟ್ ರೌಂಡ್ ಪಾಸ್ ಆಗೈತಿ ನಮ್ದು.
ಎಂಟ್ರಿ ಫೀಸ್ ಏನೈತಣ್ಣ?
ಏನಿಲ್ಲ,
ಎಂಟ್ರಿ ಫೀಸ್ ಏನಿಲ್ಲ ನೋಡ್ರಿ. ಬೆಳ್ಳೂಡಿ ಕಣದ ವಿಶೇಷ ಏನಂದ್ರೆ ಎಂಟ್ರಿ ಫೀಸ್ ಯಾವ ಮರಿಗೂ ತಗಂತಿಲ್ಲ ಅವ್ರು, ಫ್ರೀಯಾಗಿ ನಡೆಸ್ತಿದಾರೆ. ಕಾಳಿದ ಇವತ್ತು ಸ್ಟ್ಯಾಚ್ಯೂನ ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಅದಕ್ಕೋಸ್ಕರ ಅಣ್ಣ ಊಟದ ವ್ಯವಸ್ಥೆನ ಅವರೇ ಮಾಡಿದ್ದಾರೆ.
ಅವರೇ ಮಾಡ್ಯಾರ, ಊಟದ ವ್ಯವಸ್ಥೆ ಮಾಡ್ಯಾರ.
ಹಾಂ,
ಕ್ಲೀನ್ ಆಡಿಸ್ತಿದಾರೆ ಕಣ ಮಾತ್ರ ಬಹಳ ಕ್ಲೀನ್ ಆಡಿಸ್ತಿದಾರೆ.
ನೀಟಾಗಿ ಆಡಿಸ್ತಾರೆ. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ?
ಇಲ್ಲ, ಕೊಡಲ್ಲ.
ಕೊಡ. Thanks ಅಣ್ಣ. ಅಣ್ಣ ಎಂಟಲ್ಲ ಅಣ್ಣ? ಏನಣ್ಣ ಮರಿ ಹೆಸರು? ನೋಡಿ ಫುಲ್ ಮರಿ, ಫುಲ್ ಹೆಂಗ್ ಫುಲ್ ರ್ಯಾಶ್ ಐತಿ, ಸೈಕ್ ಐತಿ ಮರಿ ಇದು. ಯಾರ ಕೇಳಿದ್ರೆ ಕೊಡವಿತ್ತಂದ್ರೆ ಮೆನ್ಷನ್ ಮಾಡಿರ್ತೀನಿ, ಕೊಡವಿಲ್ಲ ಅಂತಂದ್ರೆ ಆಗಕ್ಕಲ್ಲ ಅಷ್ಟೇ. ಅಣ್ಣ ಏನಣ್ಣ ಮರಿ ಹೆಸರು?
ಮಗಧೀರ ತ್ರಿಬಲ್
Triple five Magadheera. So triple five Magadheera ಹಳೇದೊಂದು video ಐತೆ ನನ್ನ ಚಾನಲಲ್ಲಿ, ನೋಡ್ಕೊಳ್ರಿ ಅಣ್ಣ. ಮರಿಕುರಿಂದ ನಿಮ್ಮ ಹತ್ರ ಐತಣ್ಣ?
ಅಣ್ಣ ಓಣ ಸಣ್ಣ ಹಾಲು ಕುಡಿಯಕ್ ಬಂದಿತ್ತಲ್ಲ ಅವಾಗಿಂದ್ರ ನಾ ಸಾಕಿರೋದು.
ಮರಿಕುರಿಂದ ನಿಮ್ಮ ಹತ್ರ ಐತಾ? ಅಂದ್ರೆ ಏನು ಆರ್ಸ್ಬೇಕಂತ ತಂದಿದ್ರೆ ದೇವ್ರಿಗೆ ತರ್ತಾರಣ್ಣ, ಆ ಥರ ತಂದಿದ್ರೆ
ಇಲ್ಲಣ್ಣ, ಏನಮ್ಮ ಅದು ಯಾವ ಎದಕ್ಕಣ್ಣ?
ಅಣ್ಣ. ಮರಿಕುರಿಂದ ಎಂಟಲ್ವರೆಗೆ ಎಷ್ಟು ಪ್ಲೇಸ್ ಆಗಿರ್ಬೋದು ಅಣ್ಣ ಟೋಟಲ್ ಆಗಿ?
ಅಣ್ಣ ನಾಲ್ಕಲ್ಲಿಂತ್ರ ಆಡ್ಸಿರೋದಣ್ಣ ಇದು ಮರಿ.
ನಾಲ್ಕಲ್ಲಿಂದ ಆಡ್ಸಿರೋದು. ಮರಿ ಯಾರ ಕೇಳಿದ್ರೆ ಕೊಡ್ತೀರಣ್ಣ?
ಏ ಇಲ್ಲ ಅಣ್ಣ.
ಎಲ್ಲಿವರೆಗೂ ಕೇಳಿರ್ಬೋದಣ್ಣ ನಿಮ್ಮ ಹತ್ರ ಮರಿದ್ನ?
ಅಣ್ಣ ಕರ ಎರಡಲ್ಲಿಂತ್ರ ಕೇಳ್ಯಾರಣ್ಣ ಮರಿನ, ಎಂಟಲ್ಲಿ ಮಡ ಯಾರಿಗೂ ಕೊಟ್ಟಿಲ್ಲ ನಾವು.
ಸೊ ಇದು ಶಿವಪುರ ಕಣದಲ್ಲಿ ನಾನು ಮರಿದು ವಿಡಿಯೋ ಐತಿ, ನೋಡ್ಕೇಳಿ ಚೆಕ್ ಮಾಡ್ಕೇಳ್ರಿ. ಅವ್ರು ಯಾರು ಕೊಡಲ್ಲಂತೆ ಕೇಳಿ. ಹೌದಣ್ಣ?
ಅಣ್ಣ ಇದ್ರ ಮಾಹಿತಿ ನಾವು ಕೊಡ್ಲೆ.
ಏನಣ್ಣ ಅಣ್ಣನ ಇನ್ಫಾರ್ಮೇಷನ್ ಅವ್ರ ಹತ್ರ ಇದೆ ನೋಡ್ರಿ. ಅಣ್ಣ ಇದು ಮರಿ ಕುರಿಯಿಂದ ಇಲ್ಲಿವರೆಗೆ ಎಷ್ಟು ವರ್ಷ ವಯಸ್ಸಾಗಿರ್ಬೋದಣ್ಣ ಅಪ್ರಾಕ್ಸಿಮೇಟ್ ಆಗಿ?
ನಾ ಈಗ ಒಂದ್ ಐದು ವರ್ಷ ಆಗಿರ್ಬೋದು.
ಐದು ವರ್ಷ ವಯಸ್ಸಾಗತ್ತೆ.
ಏ ಸಣ್ಣ ಸಣ್ಣದಿದ್ದಾಗಿಂದ ಸಾಕಿರೋದ್ರಿಂದ.
ಹೇಳಕ್ ಕುಂತಾರದೆ ಸಣ್ಣದಿಂದ ಸಾಕಿದ್ರಾಗಿಂದ ಒಂದ್ ಐದು ವರ್ಷ ಆಗೈತಣ್ಣ.
ಹಾಂ ಅಣ್ಣ. ಹಾಂ ಅಣ್ಣ.
ಈಗ ಎಂಟಲ್ಲಿ ಬಂದು ಒಂದ್ ಮೂರು ವರ್ಷ ಆಗೈತೆ
ಹಾಂ,
ಅಣ್ಣ. ಆರಲ್ಲಾಗ ಕಂಟಿನ್ಯೂ ಹೊಡೆದೈತೆ.
ಆರಲ್ಲ ಕಂಟಿನ್ಯೂಸ್ ಕಣ ಐತೆ.
ಹಾ, ಒಂದ್ ಮೂರ್ ಕಣ ಆಗೈತೆ.
ಹಾಂ ಅಣ್ಣ.
ಜೂಜ್ ಮಾತ್ರ ಯಾವ್ದೇ ಕಣಕ್ಕೂ ಸೋತಲ್ಲ,
ಹೊರಗಡೆ ಜೂಜಾಡಿಸ್ತೀರಣ್ಣ, ಒಂದು ಸೋತಿಲ್ಲ.
ಒಂದು ಸೋತಲ್ಲ.
ಈಗ ಮರಿ ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾಗಿರ್ಬೋದು ಅಣ್ಣ?
ಎಂಟಲ್ಲಿ ಬಂದಲ್ಲ ಒಂದ್ ಎಷ್ಟಾಗೈತೆ, ಮೂರು ವರ್ಷ ಆಗೈತಣ್ಣ, ಒಂದೂವರೆ ವರ್ಷ.
ಮೂ ಒಂದೂವರೆ ಒಂದೂವರೆ ವರ್ಷ. ಸೊ ನೋಡ್ರಿ, ಒಂದೂವರೆ ವರ್ಷ ಆಗೈತಂತೆ ಅಣ್ಣ. ಕಾಲೇನೋ ಪ್ರಾಬ್ಲಮ್ ಆಗಿರಂಗೈತಣ್ಣ ಇದು.
ಹ್ಞೂ, ಅದು ಕಣದಾಗ ಆಡ್ಸಕರ ಪ್ರಾಬ್ಲಮ್ ಆಗಿರೋದು.
ಸೊ ನೋಡ್ರಿ, ಇದು ಲಾಸ್ಟ್ ವಿಡಿಯೋದಲ್ಲಿ ದುರ್ಗದ ಹುಲಿ ನೀಲ್ಗುಂದ ಅಂತ ಮರಿದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇದೇ ಥರ ಕಾಲಾಗಿತ್ತು. ಸೊ ಅವರು ಎಮ್ ಕೆ ಮುಜ್ಜುಬಾಯ್ ಅಂತೇಳಿ,
ಹಾ, ದುರ್ಗಾದ ಹುಲಿದು ಇದೇ ತರ ಆಗಿರೋದು.
ಆ ದುರ್ಗದ ಹುಲಿದು ಅವರು ಎಮ್ ಕೆ ಮುಜ್ಜುಬಾಯ್ ಅಂತೇಳಿ ಕುರಿ ಸರಿ ಮಾಡ್ತೀನಿ ಅಂತ ಹೇಳಿದ್ರೆ ನಂಬರ್ ಸಿಕ್ಕಿಲ್ಲ ನನಗೆ. ನಿಮಗೆ ಯಾರು ನಂಬರ್ ಕಾಂಟ್ಯಾಕ್ಟ್ ಇತ್ತಂದ್ರೆ ಮೆನ್ಷನ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ, ಕುರಿಗಳಿಗೆ ಹೆಲ್ಪ್ ಆಗತ್ತೆ. ಯಾಕಂದ್ರೆ ಅವ್ರು ಕುರಿ ರೆಡಿ ಮಾಡ್ತಾರಂತ ಕಾಲ್ಗಳು. ಸೊ ಇವ್ರದ್ದು ಯಾರ್ದಾರ ನಂಬರ್ ನಿಮ್ಮ ಹತ್ರ ಸಿಕ್ತು ಅಂದ್ರೆ ಆ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ, ನಾನು ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀನಿ. Thanks ಅಣ್ಣ.